ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆ ಏನೇ ಮಾಹಿತಿಯನ್ನು ಕೊಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಮಾಹಿತಿ ತಿಳ್ಕೊಬೋದು, ತರಗತಿಗೆ ಲೈವ್ ಆಗಿ ಜಾಯಿನ್ ಆಗ್ಬೋದು ಮತ್ತು ಇತರ ಎಲ್ಲ ಅನುಕೂಲಗಳು ನಿಮಗೆ ಲಭ್ಯ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಮತ್ತು KS 2010 ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ನೀವು ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಪ್ಲೇಸ್ಟೋರಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ. ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ಈ ರೀತಿ ಚಿತ್ರ ಸಮೇತ ಮಾಹಿತಿ ದೊರಕುತ್ತೆ. ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ಫ್ರೀ ಕ್ಲಾಸ್ ಇರುತ್ತೆ, PDF ಇರುತ್ತೆ, ಮಾರ್ಕ್ ಟೆಸ್ಟ್ ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ, ವೈಯಕ್ತಿಕ ಮಾರ್ಗದರ್ಶನ ಇರುತ್ತೆ. ನಿಮಗೇನಾದ್ರು ಬ್ಯಾಚ್ ಕೋರ್ಸ್ಗಳು ಬೇಕಂದರೆ, ಯಾವ್ದಾದ್ರು ನಿರ್ದಿಷ್ಟವಾಗಿ FDA, SDA, group C, non technical ಈ ಥರ ಪರೀಕ್ಷೆಗಳಿಗೆ ಆನ್ಲೈನ್ ತರಗತಿಗಳು ಬೇಕು ಅಂದರೆ ನೀವು ಜನವರಿ 5, 2025ರಿಂದ ಮಾರ್ಚ್ 31, 2025ರವರೆಗೆ ನಡೀತಕ್ಕಂಥ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಿ. ಅದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಸಮರ್ಥ ಅಕಾಡೆಮಿ ಅವರು. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ KSET ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಇದರಲ್ಲಿ ಹೆಚ್ಚು ಕಡಿಮೆ ಎಲ್ಲ ಪ್ರಶ್ನೆಗಳು ಮುಗಿಲಿಕ್ಕೆ ಬಂದಿದ್ದಾವೆ. ಇನ್ನೊಂದು 10ರಿಂದ 15 ಪ್ರಶ್ನೆಗಳು ಮಾತ್ರ ಇದೆ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ?
ಲಾಸ್ಟ್ ಕ್ಲಾಸಲ್ಲಿ 77ನೇ ಪ್ರಶ್ನೆ, ಕನ್ನಡದ ಮುಕ್ತ ಆಕೃತಿಮಗಳು ಇಲ್ಲಿವರೆಗೆ ಚರ್ಚೆ ಮಾಡಿದ್ದು. 76 ಒಂದು ಹಳಗನ್ನಡ ಪದ್ಯವನ್ನು ಕೊಟ್ಟಿದ್ದಾರೆ, ಯಾವ ಅಲಂಕಾರ ಅಂತ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಸಾಮಾನ್ಯ ಕನ್ನಡದಲ್ಲಿ ಹೊಸಗನ್ನಡದ ಪದ್ಯಗಳನ್ನು ಕೊಟ್ಟು ಅಲಂಕಾರವನ್ನು ಗುರುತಿಸ್ಲಿಕ್ಕೆ ಕೇಳ್ತಾರೆ. ಹಳಗನ್ನಡ ಅಥವಾ ನಡುಗನ್ನಡದ ಸಾಲುಗಳನ್ನ ಕೊಟ್ಟರೆ ಅದನ್ನು ಕೊಡ್ತಾರೆ. ಒಂದು ವೇಳೆ ನಿಮಗೇನಾದರೂ ಹಳಗನ್ನಡ ಮತ್ತು ನಡುಗನ್ನಡ ಸಾಲುಗಳಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋದು, ಚಿರಪರಿಚಿತ ಇಲ್ಲದೆ ಇರತಕ್ಕಂಥದ್ದು ಅಥವಾ ಹೊಸದು ಕೊಟ್ಟಾಗ ಆ ಪ್ರಶ್ನೆ ನಕಾರಾತ್ಮಕ ಅಂಕಗಳಿದ್ದಾಗ ನೀವು ಬಿಡೋದು ಒಳ್ಳೆಯದು ಅಂತ ನಾನು ಭಾವಿಸ್ತೇನೆ. ಏನಾಗೆ ಇದೊಂದು ಹಳಗನ್ನಡ ಪದ್ಯ, ಇಲ್ಲಿರುವ ಅಲಂಕಾರ ಉತ್ಪ್ರೇಕ್ಷೆ, ಅರ್ಥಾಂತರನ್ಯಾಸ ಅಲಂಕಾರ, ರೂಪಕ ಅಲಂಕಾರ, ಉಪಮಾಲಂಕಾರ. ನಿಮಗೆ ಯಾಕೆ ಈ ರೀತಿ ಪ್ರಶ್ನೆಗಳನ್ನು ಬಿಡಿ ಅಂತ ಹೇಳ್ತೀನಿ ಅಂದರೆ, ಇಲ್ಲಿ ಅಲಂಕಾರವನ್ನು ಗುರುತಿಸಬೇಕು ಅಂದರೆ ಹಳಗನ್ನಡ ಅಥವಾ ನಡುಗನ್ನಡವನ್ನು ನೀವು ಓದ್ಕೊಂಡಿರ್ಬೇಕು. ಅಂದರೆ ನೀವು ಓದಿಲ್ಲದೆ ಇರ್ತಕ್ಕಂಥ ಪ್ರಶ್ನೆ ಬಂದರೆ, ಓದಿರೋದು ಈಗ ಇದನ್ನು ನೀವು ಇಂಥ ಅಲಂಕಾರ ಅಂತ ಓದ್ಕೊಂಡಿರ್ತೀರಾ, ಪ್ರಶ್ನೆ ಬರುತ್ತೆ, ಅಟೆಂಡ್ ಮಾಡ್ತೀರಾ. ಒಂದು ವೇಳೆ ನೀವು ಓದ್ಕೊಳ್ದೇ ಇರೋ ಬಂದಾಗ ಹಳಗನ್ನಡ ನಡುಗನ್ನಡದಲ್ಲಿ ನೀವು ಅದನ್ನು ಓದಬೇಕು, ಅರ್ಥ ಮಾಡ್ಕೋಬೇಕು. ಅನಂತರ ಅರ್ಥ ತಿಳಿದ್ರೆ ಮಾತ್ರ ಅದು ಅಲಂಕಾರ ಗುರುತಿಸಲಿಕ್ಕೆ ಸಾಧ್ಯ. ಆ ಕಾರಣದಿಂದ ನಾನು ಆ ಥರದ ಪ್ರಶ್ನೆಗಳು ಬಂದಾಗ ನೀವು ನಕಾರಾತ್ಮಕ ಅಂಕಗಳಿದ್ರೆ ಅದನ್ನು ಬಿಟ್ಬಿಡಿ. ನಕಾರಾತ್ಮಕ ಅಂಕ ಇಲ್ಲ ಅಂದರೆ ನೀವು ಅದನ್ನು ಗೆಸ್ ಮಾಡಿ ಬರೀರಿ. 76. ಈಗ ಉದಾಹರಣೆಗೆ ಇದರ ಅರ್ಥವನ್ನು ನಾನು ನಿಮಗೆ ತೋರಿಸ್ತೇನೆ. ಅರ್ಥವನ್ನು ಓದ್ಕೊಂಡ್ರೆ ಸ್ವಲ್ಪ ಓದು ಏನು ಅಲಂಕಾರ ಯಾವುದು ಅಂತ ಗುರುತಿಸ್ಬೋದು. ಕರ್ನಾಟಕ ಪಂಚತಂತ್ರ ಕೃತಿ ಇದೆಯಲ್ಲ ದುರ್ಗಸಿಂಹದ್ದು, ಅಲ್ಲಿ ಒಂದು ಭಾಗ ಇದು. ಇಲ್ಲೇನು ಅರ್ಥ ಇದೆಯಲ್ಲ, ಈ ಅರ್ಥವನ್ನು ನೀವು ಓದ್ಕೊಂಡ್ರೆ ನೀವು ಈ ಅಲಂಕಾರ ಯಾವುದು ಅಂತ ಗುರುತಿಸ್ಬೋದು. ಇಲ್ಲ ಅಂದರೆ ಗುರುತಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು, ಈ ರೀತಿ ಪ್ರಶ್ನೆಗಳು ಬಂದಾಗ ನೀವು ಬಿಟ್ಟರೆ ನಿಮ್ಗೆ ಹೆಚ್ಚು ಅನುಕೂಲ. ನಾನು ಹೇಳ್ತಾ ಇದ್ದೀನಿ ಅಂತ ಬಿಡೋದು ಬೇಡ, ನನ್ನ ಸಲಹೆ ಅಷ್ಟೇ. ನೀವು ಡಿಸಿಷನ್ನ ನೀವು ತಗೊಳ್ಳಿ ಎಕ್ಸಾಮಲ್ಲಿ. ಇದು ಅರ್ಥಾಂತರನ್ಯಾಸ ಅಲಂಕಾರ. ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡ್ತಾ ಇದ್ರೆ ಅದನ್ನು ಅರ್ಥಾಂತರನ್ಯಾಸ ಅಲಂಕಾರ ಅಂತ ಕರೀತಾರೆ.
ಆಪ್ಷನ್ 2. 75. ಇವುಗಳಲ್ಲಿ ಯಾವುದು ಹೊಂದಿಕೆಯಾಗುತ್ತದೆ, ಸರಿ ಹೊಂದಿಕೆ ಆಗುತ್ತದೆ? ಕೃತಿಗಳು ಬಲಭಾಗದಲ್ಲಿ ಕೊಟ್ಟಿರ್ತಕ್ಕಂಥವು, ಎಡಭಾಗದಲ್ಲಿ ಆ ಕೃತಿಗಳ ಕರ್ತೃ. L S Sheshagiri Rao ಪ್ರತಿಸಂಸ್ಕೃತಿ, CN Ramachandran ಸಾಹಿತ್ಯ ಕಥನ, VM Inamdar Arthaloka, Vijaya Dabbe ನಾರಿ ನೆಲೆ ದಿಗಂತ. ಅಂದರೆ ಮೂರು ತಪ್ಪಾಗಿದ್ದಾವೆ, ಒಂದು ಮಾತ್ರ ಸರಿ ಇದೆ. ಪ್ರತಿಸಂಸ್ಕೃತಿ ರಾಮ ತರೀಕೆರೆ ಅವ್ರದ್ದು, ಅರ್ಥಲೋಕ GS Amura ಅವ್ರದ್ದು, ಸಾಹಿತ್ಯ ಕಥನ DR Nagaraj ಅವ್ರದ್ದು. ಅಲ್ಲಿ ನೋಟ್ ಮಾಡ್ಕೊಳ್ಳಿ, ಆನ್ಸರ್ನ ಕಮೆಂಟ್ ಬಾಕ್ಸಲ್ಲಿ ಮಾಡ್ತಾ ಹೋಗಿ. ಪ್ರತಿಸಂಸ್ಕೃತಿ ರಾಮ ತರೀಕೆರೆ, ಸಾಹಿತ್ಯ ಕಥನ DR Nagaraj, Arthaloka GS Amura, Vijaya Dabbe ಅವರದ್ದು ನಾರಿ ನೆಲೆ ದಿಗಂತ. ಇದು ಸರಿ ಇದೆ. ಪ್ರಶ್ನೆ 24, ಇವುಗಳಲ್ಲಿ ಅರ್ಥಾಂತರಗೊಂಡ ಪದಗಳು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬಲ್ಲಿ ಸಾಕಷ್ಟು ಕ್ಲಾಸ್ ಮಾಡಿದ್ದೀನಿ, ಒಂದು 15 ಕ್ಲಾಸ್ ಹಿಂದೆ. ಭಾಷೆಯ ಬೆಳವಣಿಗೆ, ಅದರಲ್ಲಿ ಅರ್ಥ ವ್ಯತ್ಯಾಸ, ಧ್ವನಿ ವ್ಯತ್ಯಾಸ. ಅರ್ಥ ವ್ಯತ್ಯಾಸದಲ್ಲಿ ಹಲವಾರು ಬಗೆ ಇದ್ದಾವೆ, ಧ್ವನಿ ವ್ಯತ್ಯಾಸದಲ್ಲಿ ಹಲವಾರು ಬಗೆ ಇದ್ದಾವೆ. ಭಾಷೆಯ ಬೆಳವಣಿಗೆ ಅರ್ಥ ವ್ಯತ್ಯಾಸದಲ್ಲಿ ಅರ್ಥಾಂತರಗೊಂಡ ಪದಗಳು. ಒಂದು ಕಾಲಘಟ್ಟದಲ್ಲಿ ಒಂದು ಅರ್ಥ ಇರ್ತವೆ, ಇನ್ನೊಂದು ಕಾಲಘಟ್ಟದಲ್ಲಿ ಇನ್ನೊಂದು ಅರ್ಥವನ್ನು ಪಡ್ಕೊಳ್ತವೆ. ಅಥವಾ ಒಂದು ಭಾಷೆಯಲ್ಲಿ ಒಂದು ಅರ್ಥದಲ್ಲಿ ಬಳಕೆ ಆಗ್ತಾ ಇರ್ತವೆ, ಇನ್ನೊಂದು ಭಾಷೆಗೆ ಬಂದಾಗ ಅವು ಇನ್ನೊಂದು ಅರ್ಥದಲ್ಲಿ ಬಳಕೆ ಆಗ್ತಾ ಇರ್ತವೆ. ಆಪ್ಷನ್ ಎ ಮರ್ಯಾದೆ ಅಮ್ಮ, ಆಪ್ಷನ್ ಬಿ ಎಣ್ಣೆ ಸೀರೆ, ಆಪ್ಷನ್ ಸಿ ಶ್ರಾದ್ದ ಪೆದ್ದ, ಆಪ್ಷನ್ ಡಿ ಕೂಳು ದೇಗುಲ. ಇದಕ್ಕೆಲ್ಲರೂ ಆನ್ಸರ್ ಮಾಡಿ. ನಮಸ್ತೆ ಎಲ್ರಿಗೂ, ನಮಸ್ತೆ. ಇವತ್ತು ಎಲ್ರಿಗೂ ನಮಸ್ತೆ. 74 ಪ್ರಶ್ನೆ. ಅಮ್ಮ ಹಳಗನ್ನಡದಲ್ಲಿ ಹಳಗನ್ನಡದಲ್ಲಿ ತಂದೆ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ವಡ್ಡಾರಾಧನೆ ಕೃತಿಯಲ್ಲೆಲ್ಲ ಹಾಗೆ ಬರುತ್ತೆ. ಅಲ್ಲಿ ಕತೆಗಳಲ್ಲಿ ಇಂತೇಕೆ ಚಿಂತಿಸುತ್ತಿರ್ದೆಯಮ್ಮ ಅಂತ ತಂದೆಯನ್ನು ಕೇಳ್ತಿರ್ತಾರೆ. ಈ ರೀತಿ ಹೇಗೆ ಚಿಂತೆ ಮಾಡ್ತಿದೀಯಾ ಅಮ್ಮ ಅಂತ. ಆದರೆ ಅದು ಹೊಸಗನ್ನಡದಲ್ಲಿ ತಾಯಿ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತದೆ. ಇದನ್ನು ಅರ್ಥಾಂತರ ಅಂತ ಹೇಳ್ಬಿಟ್ಟು ಕರೀತಾರೆ. ಅದೇ ರೀತಿ ಮರ್ಯಾದೆ ಅನ್ನುವಂಥ ಶಬ್ದ, ಮರ್ಯಾದೆ ಅನ್ನುವಂಥ ಶಬ್ದ, ಈ ಶಬ್ದ ಸಂಸ್ಕೃತದ್ದು. ಸಂಸ್ಕೃತದಲ್ಲಿ ಇದರ ಅರ್ಥ ಗಡಿ ಅಂತ. ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಾಗ ಕನ್ನಡದಲ್ಲಿ ಇದು ಮರ್ಯಾದೆ ಅನ್ನುವಂಥ ಅರ್ಥವನ್ನು ಕಳ್ಕೊಂಡು ಅರ್ಥಾಂತರಗೊಂಡು ಇಲ್ಲಿ ಗೌರವ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತದೆ. ಮತ್ತು ಹಳಗನ್ನಡದಲ್ಲೂ ಮರ್ಯಾದೆ ಅನ್ನೋದು ಗಡಿ ಅನ್ನೋ ಅರ್ಥದಲ್ಲೇ ಬಳಕೆ ಆಗ್ತಿದೆ. ನೀವು ನಾಗಚಂದ್ರನ ಪಂಪರಾಮಾಯಣ ಕೃತಿಯಲ್ಲಿ ಅಬ್ದಿ ಓರ್ಮೆಯಂ ಕಾಲವಶದಿಂ ಮರ್ಯಾದೆಯಂ ದಾಂಟದೆ ಅಂತ ಬರುತ್ತೆ. ಅಲ್ಲಿ ಮರ್ಯಾದೆ ಅಂದರೆ ಗಡಿ ಅಂತ ಅರ್ಥ. ಸಮುದ್ರವೂ ಸಹ ಕೆಲವೊಂದು ಬಾರಿ ಗಡಿಯನ್ನು ದಾಟಲು ಆ ರೀತಿ ಅಲ್ಲೂ ಅದೇ ಅರ್ಥ ಬರುತ್ತೆ. ಆದರೆ ಅರ್ಥಾಂತರ ಆಯಿತು. ಇದಕ್ಕೆ ಉತ್ತರ ಆಪ್ಷನ್ ಎ. ಕೆಲವೊಂದು ಸಾರಿ ವಿವರಣೆಯನ್ನು ಕೇಳ್ಬೋದು, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಇನ್ನು ಎಣ್ಣೆ ಮತ್ತು ಸೀರೆ ಅರ್ಥ ವಿಸ್ತಾರ ಆಗಿದ್ದಾವೆ. ಅರ್ಥ ವಿಸ್ತಾರ. ಎಣ್ಣೆ, ಎಳ್ ಪ್ಲಸ್ ನೇಯ್. ಎಳ್ಳಂದರೆ ಎಳ್ಳು, ನೇಯ್ ಅಂದರೆ ಜಿಡ್ಡು, ಅಂದರೆ ಎಳ್ಳಿನ ಜಿಡ್ಡು. ಎಳ್ಳಿನ ಜಿಡ್ಡು ಇದು ಎಣ್ಣೆ ಅಂತ. ಅಂದರೆ ಎಳ್ಳಿಂದ ಮಾಡಿರ್ತಕ್ಕಂಥದ್ದು ಮಾತ್ರ ಎಣ್ಣೆ. ಆದರೆ ಈಗ ಅದು ಅರ್ಥ ವಿಸ್ತಾರ ಆಗಿ ಕೊಬ್ಬರಿ ಎಣ್ಣೆ, ತೆಂಗಿನಕಾಯಿ ಎಣ್ಣೆ ಈ ಥರ ಎಲ್ಲ ಹೇಳ್ತಾ ಇರ್ತೀವಿ. ಅಂದರೆ ಬೇರೆ ಧಾನ್ಯದಿಂದ ಮಾಡಿದ್ರು ಅದನ್ನು ಎಣ್ಣೆ ಅನ್ನೋ ಅರ್ಥದಲ್ಲೇ ಬಳಸ್ತಾ ಇದ್ದೀವಿ. ಹಾಗಾಗಿ ಇದು ಅರ್ಥ ವಿಸ್ತಾರ. ಇನ್ನೊಂದು ಸೀರೆ ಇದು ಅರ್ಥ ವಿಸ್ತಾರಗೊಂಡಂಥ ಪದ. ಸೀರೆ ಅಂದರೆ ಬಟ್ಟೆ ಅಂತ, ಬಟ್ಟೆ ಅಥವಾ ವಸ್ತ್ರ. ಸಾರಿ, ಸೀರೆ ಅನ್ನೋದು ಅರ್ಥ ಸಂಕೋಚಕ್ಕೆ ಉದಾಹರಣೆ. ಇದೊಂದು ತಿದ್ದುಪಡಿ ಮಾಡ್ಕೊಳ್ಳಿ. ಅರ್ಥ ಸಂಕೋಚ, ಬಟ್ಟೆ ವಸ್ತ್ರ ಅನ್ನುವಂಥ ಅರ್ಥ ಇತ್ತು. ಈಗ ಅದು ಕೇವಲ ಹೆಂಗಸರು ಧರಿಸುವಂಥ ಉಡುಪು, ಹೆಂಗಸರ ವಸ್ತ್ರ ಅನ್ನುವಂಥ ಅರ್ಥವನ್ನು ಪಡ್ಕೊಂಡಿದೆ. ಹಳಗನ್ನಡ ಕಾವ್ಯದಲ್ಲ ಸೀರೆ ಅಂದರೆ ಬಟ್ಟೆ ಅನ್ನುವಂಥ ಅರ್ಥದಲ್ಲೇ ಬಳಕೆ ಆಗುತ್ತೆ ಅದು. ಅರ್ಥ ವಿಸ್ತಾರ ಎಣ್ಣೆ, ಅರ್ಥ ಸಂಕೋಚ ಸೀರೆ. 73ನೇ ಪ್ರಶ್ನೆ, ಇವುಗಳಲ್ಲಿ ಅನುವಾದಿತ ಕೃತಿಗಳು ಯಾವುದು? ಇಲ್ಲಿ ಒಂದು 8 ಕೃತಿಗಳಿದ್ದಾವೆ. ಆ 8 ಕೃತಿಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಮೃತ್ಯುಂಜಯ ನಿರಂಜನ ಅವರ ಕಾದಂಬರಿ, ನಿಸರ್ಗ ಮಿರ್ಜಿ ಅಣ್ಣರಾಯವರ ಕಾದಂಬರಿ, ಮಾಡಿದುಣ್ಣ ಮಾರಾಯ MS ಪುಟ್ಟಣ್ಣವರ ಕಾದಂಬರಿ, ಶಾಪ VM Inamdar ಅವರ ಕಾದಂಬರಿ, ಸಮಸ್ಯೆಯ ಮಗು ತ್ರಿವೇಣಿಯವರ ಕಥಾ ಸಂಗ್ರಹ. ಆಮೇಲೆ ಇದನ್ನು ನೀವೆಲ್ಲರೂ ಆನ್ಸರ್ ಮಾಡಿ. ಚೌಕಟ್ಟಿನ ಮನೆ ಇದು ಕನ್ನಡಕ್ಕೆ ಅನುವಾದ ಆಗಿರ್ತಕ್ಕಂಥ ಕೃತಿ, BK Thimmappa ಅವರು ಮಾಡ್ತಾರೆ. ಇನ್ನೊಂದು ಚೆಮ್ಮೀನ್ ಅಂತ ಕಾದಂಬರಿ, ಅದನ್ನು ಕೆಂಪು ಮೀನು ಎಂಬ ಹೆಸರಿನಲ್ಲಿ ನಾ ಕಸ್ತೂರಿ ಅವರು ಅನುವಾದವನ್ನು ಮಾಡ್ತಾರೆ. ಚೆಮ್ಮೀನು ತಗಳಿ ಅಥವಾ ತಕಳಿ ಶಿವಶಂಕರ ಪಿಳ್ಳೈಯವರ ಕಾದಂಬರಿ, ಚೆಮ್ಮಿ ಕೆಂಪು ಮೀನು ಆಗುತ್ತೆ. ಬೇರೆ ಬೇರೆಯವರು ಇನ್ನೂ ಅನುವಾದ ಮಾಡಿರ್ಬೋದು ಬೇರೆ ಬೇರೆಯವರ ಹೆಸರಲ್ಲಿ. ಸೌಂಡ್ ಕೇಳಿಸ್ತಾ ಇಲ್ವಾ? ಎಲ್ಲರೂ ಸ್ವಲ್ಪ ಆನ್ಸರ್ ಮಾಡಿ. ಲೈವಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಸೌಂಡ್ ಕೇಳಿಸ್ತಿಲ್ವಾ? ಸೌಂಡ್ ಕೇಳಿಸ್ತಾ ಇದೆಯಾ?
ಈ ಮಾಹಿತಿಯನ್ನು ನೋಡಿದ್ರೆ ನೀವು ಈ ಪ್ರಶ್ನೆಗೆ ಆನ್ಸರ್ ಮಾಡ್ಬೋದು. ಇವುಗಳಲ್ಲಿ ಅನುವಾದಿತ ಕೃತಿಗಳು ಚೌಕಟ್ಟಿನ ಮನೆ, ಕೆಂಪು ಮೀನು ಅನುವಾದಿತ ಕೃತಿಗಳು. ಇನ್ನು ಉಳಿದಂತೆ ನಿಸರ್ಗ, ಮೃತ್ಯುಂಜಯ ಇವೆರಡು ಕಾದಂಬರಿಗಳು, ಮಾಡಿದುಣ್ಣ ಮಾರಾಯ, ಶಾಪ ಇವು ಕಾದಂಬರಿಗಳು, ಮಹಾಬ್ರಾಹ್ಮಣ ಕಾದಂಬರಿ, దేవుಡು ಅವ್ರದ್ದು, ಸಮಸ್ಯೆಯ ಮಗು ತ್ರಿವೇಣಿಯವರ ಕಥಾ ಸಂಗ್ರಹ. ಸ್ವಲ್ಪ ಈ ಥರ ನೋಟ್ ಮಾಡಿಕೊಂಡ್ರೆ ನಿಮಗೆ ಮುಂದೆ ಪ್ರಶ್ನೆಗಳನ್ನ ಕೇಳಿದಾಗ ಅನುಕೂಲ ಆಗುತ್ತೆ. ಮೃತ್ಯುಂಜಯ ನಿರಂಜನ್ ಅವರ ಕಾದಂಬರಿ, ನಿಸರ್ಗ ಮಿರ್ಜಿ ಅಣ್ಣರಾಯರ ಕಾದಂಬರಿ, ಬೆಳಗಾವಿ ಜಿಲ್ಲೆಯ ಹಳ್ಳಿ ಒಂದರ ಜನಜೀವನದ ಜೈನ ಸಮಾಜದ ಚಿತ್ರಣ, MS ಪುಟ್ಟಣ್ಣವರ ಕಾದಂಬರಿ ಮಾಡಿದುಣ್ಣು ಮಾರಾಯ, UN Inamdar ಅವರ ಕಾದಂಬರಿ ಶಾಪ, ಸಮಸ್ಯೆಯ ಮಗು ತ್ರಿವೇಣಿಯವರ ಕಥಾಸಂಗ್ರಹ. 72 ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಇವು ಪುರುಷವಾಚಕ ಸರ್ವನಾಮಗಳು. ಅವನು, ಅವರು, ಯಾವುದು ಮತ್ತು ಯಾರು. ಅಂದರೆ ಇಲ್ಲಿ ಯಾವುದು, ಯಾರು ಇವು. ಇಲ್ಲಿ ಮತ್ತು ಅನ್ನೋದು ಅವ್ಯಯ, ಇಲ್ಲಿ ಕೊಟ್ಟಿದ್ದಾರಷ್ಟೇ. ನಾನು ಮತ್ತು ನೀನು, ಇಲ್ಲಿ ಮತ್ತು ಅನ್ನೋದನ್ನ ಬಿಡಬೇಕು. ನಾನು, ನೀನು, ತಾನು, ಅವಳು. ಮತ್ತು ಅನ್ನೋದನ್ನ ಬಿಡಬೇಕು ಅಂದರೆ ಇಲ್ಲಿ ಮತ್ತು ಅನ್ನೋದು ಅವ್ಯಯ, ಸಂಬಂಧಾರ್ಥಕ ಅವ್ಯಯ. ಇಲ್ಲಿ ಅವನು ಮತ್ತು ಇವನು ಅಂತ ಹೇಳ್ತೀವಲ್ಲ ವಾಕ್ಯದಲ್ಲಿ, ಆ ರೀತಿ ಕೊಟ್ಟಿರ್ತಕ್ಕಂಥದ್ದು. ಪುರುಷವಾಚಕ ಸರ್ವನಾಮಗಳು, ಆತ್ಮಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು, ಮೂರು ಬಗೆ. ಯಾವುದು, ಯಾರು ಪ್ರಶ್ನಾರ್ಥಕ ಸರ್ವನಾಮ, ನಾನು, ನೀನು, ಅವನು, ಅವರು ಪುರುಷವಾಚಕ ಸರ್ವನಾಮಗಳು. ತಾನು ಮತ್ತು ಅವಳು, ಅವಳು ಅನ್ನೋದು ಪುರುಷವಾಚಕ ಸ್ತ್ರೀಲಿಂಗ ಏಕವಚನನೇ, ತಾನು ಅನ್ನೋದು ಆತ್ಮಾರ್ಥಕ ಸರ್ವನಾಮ. ಹಾಗಾಗಿ ಇಲ್ಲಿ 2 ಮತ್ತು 4 ಅಲ್ಲ, 1 ಮತ್ತು 3, ಆಪ್ಷನ್ ಸಿ ಸರಿಯಾದಂಥ ಉತ್ತರ. 71 ಸದಾ ಸತ್ಯವನ್ನೇ ನುಡಿಯಿರಿ. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವ ಅರ್ಥದಲ್ಲಿದೆ? ಕ್ರಿಯಾಪದ ಯಾವುದು ಅಂತ ನೀವು ಮೊದಲು ಗುರುತಿಸ್ಕೋಬೇಕು. ನುಡಿಯಿರಿ, ಪ್ರೇರಣಾರ್ಥಕ, ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ. ಮೊದಲು ಕ್ರಿಯಾಪದವನ್ನು ಗುರುತಿಸ್ಕೊಳ್ಳಿ, ನಂತರ ನೀವು ಆನ್ಸರ್ ಮಾಡಿ. ಎಲ್ಲರೂ ಕಮೆಂಟ್ಸ್ ಬಾಕ್ಸಲ್ಲಿ ಆನ್ಸರ್ ಮಾಡ್ತಾ ಹೋಗಿ. ವಿದ್ಯಾರ್ಥಕ.
ವಿಧಿ ಅಂದರೆ ಆಜ್ಞೆ ಅಂತ ಅರ್ಥ. ಆಜ್ಞೆಯ ರೂಪದಲ್ಲಿರ್ತಕ್ಕಂಥ ಕ್ರಿಯಾಪದಗಳು ಸಾಮಾನ್ಯವಾಗಿ ವಿದ್ಯಾರ್ಥಕ ಕ್ರಿಯಾಪದಗಳು. ಇರಿ ಅನ್ನುವಂಥ ಪ್ರತ್ಯಯನ್ನು ನೋಡಿಕೊಂಡ್ರು ನೀವು ಅಲ್ಲೂ ಗುರುತಿಸ್ಬೋದು. 70ನೇ ಪ್ರಶ್ನೆ, ಸರಿಯಾದ ಕಾಲಾನುಕ್ರಮವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ವಿಶ್ವನಾಥ, ವಾಮನ, ಆನಂದವರ್ಧನ, ಮಮ್ಮಟ ಇವರೆಲ್ಲರೂ ಮೀಮಾಂಸಕರು ಅಥವಾ ಅಲಂಕಾರಿಕರು. ಅಲಂಕಾರಿಕರು ಎಲ್ಲರೂ ಸಂಸ್ಕೃತ ಮೀಮಾಂಸಕರು ಅಥವಾ ಅಲಂಕಾರ. ಸಾಮಾನ್ಯ ಕನ್ನಡದಲ್ಲಿ ಕಾವ್ಯ ಮೀಮಾಂಸೆ ಬಗ್ಗೆ ಇತ್ತೀಚೆಗೆ 1-2 ಪ್ರಶ್ನೆ ಕೊಡ್ತಿದ್ದಾರೆ. ವಿಶ್ವನಾಥ, ವಾಮನ, ಆನಂದವರ್ಧನ, ಮಮ್ಮಟ. ಮಮ್ಮಟನ ಕೃತಿ ಕಾವ್ಯ ಪ್ರಕಾಶ. ಆನಂದವರ್ಧನ ಕೃತಿ ಧ್ವನ್ಯಾಲೋಕ. ಆನಂದವರ್ಧನ ಧ್ವನಿ ಸಿದ್ಧಾಂತದ ಪ್ರತಿಪಾದಕ. ವಾಮನ ರೀತಿ ಸಿದ್ಧಾಂತದ ಪ್ರತಿಪಾದಕ. ಆತನ ಕೃತಿ ಕಾವ್ಯಾಲಂಕಾರ ಸೂತ್ರ ವೃತ್ತಿ. ಆತನ ಕೃತಿ ಕಾವ್ಯಾಲಂಕಾರ ಸೂತ್ರ ವೃತ್ತಿ. ಕಾವ್ಯಾಲಂಕಾರ ಸೂತ್ರ ವೃತ್ತಿ. ಭರತನ ನಂತರ ಭಾಮ, ಭಾಮನ ನಂತರ ಅಥವಾ ಭಾಮನ ನಂತರ ಬರುವಂಥವನು Vamana. Vamana, Anandavardhana, Mammata, Vishwanatha. Option D correct ಇದೆ. ಸ್ವಲ್ಪ ಈ ಥರದ ಪ್ರಶ್ನೆಗಳು ಕಡಿಮೆ ಸಾಮಾನ್ಯ ಕನ್ನಡದಲ್ಲಿ, ಆದರೂ ಮುಂಬರುವ ದಿನಗಳಲ್ಲಿ ಕೊಡ್ಬೋದು. 69, ಪ್ರಿನ್ಸಿಪಲ್ ಆಫ್ ಲಿಟರರಿ ಕ್ರಿಟಿಸಮ್, ಸಾಹಿತ್ಯ ವಿಮರ್ಶೆಯ ಮೂಲ ತತ್ವಗಳು ಅಂತ ಕನ್ನಡದಲ್ಲೂ ಕೊಡ್ತಾರೆ ಕೆಲವೊಂದು ಸಾರಿ. ಸಾಹಿತ್ಯ ವಿಮರ್ಶೆಯ ಮೂಲ ತತ್ವಗಳು Coleridge, Wordsworth, Longinus, Arnold.
ನನ್ನ ಕ್ಲಾಸ್ಗಳು ನಿಮಗೆಲ್ಲ ಇಷ್ಟ ಆಗ್ತಿದ್ರೆ ನೀವೆಲ್ಲ ಲೈಕ್ ಮಾಡಬೇಕು. ಮತ್ತು 50% ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ಹಾಗೆ ಕ್ಲಾಸ್ ನೋಡ್ತಾ ಇದ್ದೀರಾ. 50 ಏನು 53% ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಾಸ್ನ ನೋಡಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಬೇರೆಯವರು ಶೇರ್ ಮಾಡಿ. ಹಾಗೆ ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದಾದ್ರು ಅಡ್ಮಿನ್ ಆಗಿದ್ದರೆ ಅಲ್ಲಿ ಲಿಂಕ್ಗಳನ್ನ ಶೇರ್ ಮಾಡಿ, ಬೇರೆಯವರಿಗೆ ಕ್ಲಾಸ್ನ ಸಜೆಸ್ಟ್ ಮಾಡಿ. ಇನ್ನೊಂದು 2-3 ಕ್ಲಾಸಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನು ಮುಗಿಸ್ತೀನಿ. ಅಂದರೆ ಇನ್ನೊಂದು 10-20 ಪ್ರಶ್ನೆ ಇದೆ ಅಷ್ಟೇ. 53ನೇ ಪ್ರಶ್ನೆಯಿಂದ 73. ನೆಕ್ಸ್ಟ್ ಇನ್ನೊಂದು 2 ಕ್ಲಾಸಲ್ಲಿ ಅದನ್ನು ಡಿಸ್ಕಷನ್ ಮಾಡಿ ಮುಗಿಸೋಣ. ನಿಮಗೆ ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಬೇಕು ಅಂದರೆ ನೀವು ಕೇಳಿ. Thank you. Live ಬಂದಂಥ ಎಲ್ರಿಗೂ ಹಾಗೆ ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.